ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನೇಕವನೋದಿ ವ್ಯರ್ಥವಾಯಿತು ಬಕುತಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಆರ್ ಕುಮಾರ್ ಅಂತ. ನಾನು ಕುಶಾಲನಗರದಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ Acupuncture ವರ್ಲ್ಡ್ಗೆ ಜರ್ನಿ ಶುರುವಾಗಿದ್ದು ಟು ತೌಸಂಡ್ ಏಯ್ಟೀನ್ ಆ್ಯಂಡ್ ನೈನ್ಟೀನಿಂದ. ಆವಾಗ ನಾನು Acupuncture ಮಾಡ್ತಿದ್ದೆ. ನಂತರ ನಾನು ಬಸವರಾಜ್ ಸರ್ ವೀಡಿಯೋಸ್ನ ನಾನು ಇದೇ ರೀತಿ ಫೇಸ್ಬುಕ್ಕಲ್ಲಿ ನೋಡಿದೆ. ಆಗ ನಾನು ಬಸವರಾಜ್ ಸರ್ನ ಭೇಟಿ ಮಾಡಲೇಬೇಕು ಅಂತ ಅಂದ್ಕೊಂಡು ಅವರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಾನು ಬ್ಯಾಂಗ್ಳೂರ್ಗೆ ಹೋದೆ. ಬ್ಯಾಂಗ್ಳೂರಲ್ಲಿ ಬಸವರಾಜ್ ಸರ್ನ ಮೀಟ್ ಮಾಡೋಕ್ಕೆ ಹೋದೆ. ತುಂಬ ಹೊತ್ತು ಕಾದೆ, ಫೋರ್ ಫೈವ್ ಅವರ್ಸ್ ಕಾದೆ. ಸರ್ ಸಿಕ್ಕಿದ್ರು ಸರ್ ಸಿಕ್ಕಿದ್ರು ಅವ್ರ ಜೊತೆ ಮಾತಾಡಿದೆ, ನನ್ನ ಎಕ್ಸ್ಪೀರಿಯನ್ಸ್ ಹಂಚ್ಕೊಂಡೆ. ಆಮೇಲೆ ಸರ್ ಒಂದು ಕ್ವಶನ್ ಕೇಳಿದ್ರು ನನಗೆ. ಆ ಕ್ವಶನ್ಗೆ ನಾನು ಆನ್ಸರ್ ಮಾಡಿದೆ. ಅಲ್ಲಿಂದ ನಮ್ಮ ಒಂದು ಗುರು ಶಿಷ್ಯರ ಒಂದು ಬಾಂಧವ್ಯ ಬೆಳೀತಾ ಬಂತು. ನಾನು ಅವ್ರ ಮಾತುಗಳಿಗೆ ತುಂಬ ಅಂದರೆ ತುಂಬ ಇನ್ಸ್ಪಿರೇಷನ್ ಸಿಕ್ತು ಅವ್ರ ಮಾತಲ್ಲಿ. ಸೊ ನಾನು ಅವಾಗ ಅವರ ಪ್ರತಿಯೊಂದು ಕೋರ್ಸನ್ನು ಜಾಯ್ನ್ ಆದೆ. Colortherapy ಇರ್ಬೋದು, ಸುಜೋಕ್ seedtherapy, numerology join ಆದೆ, TEM ಕೂಡ ಜಾಯ್ನ್ ಆದೆ, TEM ಕೂಡ ಕಲಿತೆ. ಆಗ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನು ಅಂತ ಅಂದರೆ, Acupuncture ಅದರಲ್ಲೂ ರಿಸಲ್ಟ್ ಓರಿಯೆಂಟೆಡೆ, ಬಟ್ TEM ಇದೆಯಲ್ಲ ಅದಕ್ಕಿಂತ ಒಂದು ಸ್ಟೆಪ್ ಜಾಸ್ತಿನೇ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಬಸವರಾಜ್ ಸರು ಆ ಟೆಮ್ಮು ಅಂದರೆ ಒಂದು ಒಂದು ಪಾಯಿಂಟ್ನ ರೆಡಿ ಮಾಡೋಕ್ಕೆ ಅವರು ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅಂತ. ಅವರು ಅದು ಹೇಳ್ತಾರೆ, ರಿಸಲ್ಟ್ ಓರಿಯೆಂಟೆಡ್, ಈ ರೀತಿ ಹಾಕಿದ್ರೆ ಹಿಂಗೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಎಕ್ಸ್ಪೀರಿಯನ್ಸ್ನ ನಾನು ಮಾಡಿದ್ದೀನಿ. ಜನಗಳು ಹೆದರ್ತಿದ್ರು ನೀಡಲ್ ಹಾಕ್ತಾರೆ ಅಂತ, ಬಟ್ ಇವಾಗ ಯಾರೂ ಹೆದರಲ್ಲ. ಸೊ ಸೀಡಲ್ಲೇ ಅವ್ರಿಗೆ ಸಿಂಗಲ್ ಸೀಡ್ ಥೆರಪಿಯಲ್ಲಿ ಅವ್ರಿಗೆ ತುಂಬ ಚೆನ್ನಾಗಿ ಗುಣ ಆಗ್ತಿದೆ. ಇದರಲ್ಲಿ ಬಸವರಾಜ್ ಸರ್ ಪರಿಶ್ರಮ ಎದ್ದು ಕಾಣುತ್ತೆ. ಆ ಪ ಒಂದೊಂದು ಪಾಯಿಂಟ್ ಕೂಡ ಒಂದೊಂದು ಮುತ್ತು ಅಂತ ಹೇಳ್ಬೋದು. ಆ ಮುತ್ತನ್ನ ಚೆನ್ನಾಗಿ ಕಾಪಾಡಿಕೊಂಡು ಅದನ್ನು ಕೊಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಸೊ ಹೀಗೆ ನನ್ನ ಜರ್ನಿ ಬಂತ ಬೆಳೀತಾ ಹೋಯಿತು. ಅವ್ರ ಜೊತೆ ಇವನ್ನ ನಾನು ಫುಡ್ ಕೋ ಫುಡ್ ಬಗ್ಗೆನೂ ಕೂಡ ಅವರ ಒಂದು ಕ್ಲಾಸಸ್ ಎಲ್ಲ ಜಾಯ್ನ್ ಆಗಿ ಅದನ್ನು ಕೂಡ ಇವಾಗ ನಾವು ಕ್ಲೀ ಪ್ರತಿಯೊಬ್ಬ ಒಂದು ಯಾರೇ ಪೇಷಂಟ್ ಬರಲಿ ಅವ್ರಿಗೆ ಫುಡ್ ಯಾವ ರೀತಿ ತಗೋಬೇಕು, ಹೇಗೆ ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಇದೆಲ್ಲದಕ್ಕೆ ಕಾರಣ ನಮ್ಮ ಗುರುಗಳು ಬಸವರಾಜ್ ಸರ್. ಸೊ ನನಗೆ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಆದರೆ ನನ್ನಲ್ಲಿ ಆ ಧೈರ್ಯ ಇರಲಿಲ್ಲ. ಆ ಧೈರ್ಯ ತುಂಬಿದ್ದು ಬಸವರಾಜ್ ಸರ್. ಈ ಥರ ಹೇಳಿದಾಗ ಬಸವರಾಜ್ ಸರ್ ಹೇಳಿದ್ರು, ಮೇಡಮ್ ನೀವೇನೋ ಹೆದರಬೇಡಿ, ನಿಮ್ಮಿಂದ ನಾವು ಇರ್ತೀವಿ, ನೀವು ಮುಂದುವರಿಸಿ ಅಂತ ನಮಗೆ ಒಂದು ಧೈರ್ಯ ಸ್ಥೈರ್ಯ ಕೊಟ್ಟರು. ಬೆನ್ನೆಲುಬಾಗಿ ನಿಂತರು. ಹೇಗೆ ಅಂದರೆ, ಈ ಮರುಭೂಮಿಯಲ್ಲಿ ಹೇಗೆ ನಮಗೆ ನೀರು ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತೋ ಆ ರೀತಿ ಅವರ ಒಂದು ಗೈಡೆನ್ಸಲ್ಲಿ ನಾನಿವತ್ತು ಕುಶಾಲನಗರದಲ್ಲಿ S R P healing centre ಅಂತ ಓಪನ್ ಮಾಡಿದ್ದೀನಿ. ಮೊದಲು ನಾನು ಕುಶಾಲನಗರಕ್ಕೆ ಮಾತ್ರ ಸೀಮಿತ ಆಗಿದ್ದೆ, ಇಲ್ಲಿ ನಾನು ಗುರ್ತಿಸ್ಕೊಳ್ತಾ ಇದ್ದೆ. ಬಟ್ ಸರ್ ಇಂದ ನಾನಿವಾಗ ಹೊರಗಡೆ ಔಟ್ಸೈಡ್ ಆಫ್ ಕುಶಾಲನಗರ್ ಅಂದರೆ ಸುತ್ತಮುತ್ತಲೂ ಸಹ ಇವಾಗ ನನ್ನ ಗುರುತಿಸ್ತಾರೆ. ಇದಕ್ಕೆ ಕಾರಣ ನಮ್ಮ ಪೂಜ್ಯ ಗುರುಗಳು. ನಿಜವಾಗ್ಲೂ ಅವ್ರಿಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲದು. ಅವರ ಒಂದು ಧ್ಯೇಯ ಇದೆ, ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರಿಗೂ ಒಂದು ಆರೋಗ್ಯ ತಂದ್ಕೊಡ್ಬೇಕು, ರೋಗಮುಕ್ತವನ್ನಾಗಿ ಮಾಡಬೇಕು ಅಂತ. ಅವರ ಈ ಆಸೆಗೆ ನಾವು ಕೈ ಜೋಡಿಸೋಣ. ಪ್ರತಿಯೊಬ್ಬರು ಕೂಡ Basava Acu Academy ಜಾಯಿನ್ ಆಗಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳಿ, ನಿಮ್ಮನ್ನು ನೀವು ರೋಗಮುಕ್ತವನ್ನಾಗಿ, ಅಂದರೆ ನಿಮಗೆ ನೀವೇ ಹೀಲ್ ಮಾಡ್ಕೋಬೋದು, ಆ ರೀತಿ ಒಂದು ಟ್ರೈನಿಂಗ್ ಕೊಡ್ತಾರೆ. ಜಾಯಿನ್ ಆಗಿ ಎಲ್ಲರೂ. ಮತ್ತು ಬಸವ ಅಕಾಡೆಮಿಯ ಪ್ರತಿಯೊಬ್ಬ ಸೀನಿಯರ್ ಹೀಲರ್ಸ್ಗೂ ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬರು ನಮಗೆ ಹೆಲ್ಪ್ ಮಾಡ್ತಾರೆ, ಏನೇ ಒಂದು ಕೇಳಿದ್ರು ಪ್ರತಿಯೊಬ್ಬರು ಅದಕ್ಕೆ ಆನ್ಸರ್ ಮಾಡ್ತಾರೆ. ಎಲ್ಲರಿಗೂ ತುಂಬ ತುಂಬ thanks. ಕೊನೆಯದಾಗಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನೇಕವನೋದಿ ವ್ಯರ್ಥವಾಯಿತು ಬಕುತಿ. ನಮಸ್ಕಾರ.